ಪರವಾಗಿ, ನಮ್ಮ ಎಲ್ಲೋ ಬೋರ್ಡ್ನ ಚಾಲಕರ ಪರವಾಗಿ ಒಂದು ಪ್ರತಿಭಟನೆಯನ್ನ ಮಾಡಲಿಕ್ಕೂ ಕೂಡ ಇದೆ. ಎಲ್ಲ ಪ್ರತಿಭಟನೆ ಮಾಡಿ ನಿಮ್ಮನ್ನ ಮುತ್ತಿಗೆ ಹಾಕುವಂತಹ ಕಾರ್ಯಕ್ರಮ ಕೂಡ ನಾವು ಮುಂದಿನ ದಿನಗಳಲ್ಲಿ ಮಾಡಬೇಕಾಗ್ತದೆ. ಇದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಖಂಡಿತ ನೀವು ಈ ಯೆಲ್ಲೋ ಬೋರ್ಡ್ನ ಮಾಲೀಕರ ರೇಷನ್ ಕಾರ್ಡ್ಗಳನ್ನು ಯಾವ್ದು ಕ್ಯಾನ್ಸಲ್ ಮಾಡಿದ್ದೀರಿ, ದಯವಿಟ್ಟು ಅವರನ್ನ ಸರಿಪಡಿಸುವಂತಹ ಕಾರ್ಯಕ್ರಮಗಳು ಮುಂದಿನ ದಿನಗಳಲ್ಲಿ ಆಗಬೇಕು. ಇವರಿಗೆ ನ್ಯಾಯ ಸಿಗಬೇಕು ಅಂತೇಳಿ ನಾನಿವತ್ತು ನಿಮಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ.
ನಮಸ್ತೆ, ನಾನು ಕೆ ಟಿ ಟು ಒಬ್ಬ ಚಾಲಕ ಆಗಿ ನಿರ್ವಹಣೆ ಮಾಡ್ತಾ ಇದ್ದೀನಿ. ಏನಂದ್ರೆ ನಮಗೆ ಇವತ್ತು ಹಸಿರು ಕಾರ್ಡು ಅನ್ನೋದು, ಬಿ ಪಿ ಎಲ್ ಕಾರ್ಡು ಅನ್ನೋದು ನಮ್ಮ ಮನೆಗೆ ಒಂದು ಆಧಾರ ಅಂತ ಆಗಿದೆ. ಏನಂದ್ರೆ ನಮ್ದು I T return ಇರೋದಕ್ಕೋಸ್ಕರ ಈ ಅಧಿಕಾರಿಗಳು ಏನ್ ಮಾಡಿದ್ದಾರೆ, ಕ್ಯಾನ್ಸಲ್ ಮಾಡಿದ್ದಾರೆ. ಪ್ರತಿಯೊಂದು ತಾಲೂಕು ಆಫೀಸಲ್ಲಿ ಹೋಗಿ ಕೇಳಿದ್ರೆ ಫುಡ್ ಇನ್ಸ್ಪೆಕ್ಟರ್ ಅಧಿಕಾರಿಗಳನ್ನ ನಮ್ಗೆ ಗೊತ್ತಿಲ್ಲ, ನೀವು ಮೇಲೆ ಸರ್ಕಾರನೇ ಕೇಳಬೇಕು, ನೀವು ನಾವು ಯಾವುದೇ ಕಾರಣಕ್ಕೂ ನಮ್ಗಿದು ಸಂಬಂಧ ಇಲ್ಲ ಅಂತ ಹೇಳ್ತಾರೆ. ನಾವು ಯಾರನ್ನ ಹೋಗಿ ನಾವು ಕೇಳಬೇಕು, ಏನ್ ಪ್ರಶ್ನೆ ಮಾಡಬೇಕು ನಾವು? ಯಾಕಂದ್ರೆ ನಮ್ಗೆ ಅಕ್ಕಿ ತಗೊಂಡು ಜೀವನ ನಡೀತದೆ. ನಾವು I T R ಮಾಡಿಸಿದೀರಿ ಅಂತ ಅಂದ್ಬಿಟ್ಟು ಇವರು ಕ್ಯಾನ್ಸಲ್ ಮಾಡಿದ್ದಾರೆ. I T R ಏನಕ್ಕೋಸ್ಕರ ನಾವು ಮಾಡಿಸಿದ್ದು? ಒಂದ್ ಗಾಡಿ ತಗೊಂಡು ನಮ್ದೇ ಆದಂತ ಒಂದು ಜೀವನ ರೂಪಿಸ್ಕೊಳ್ಳೋಣ ಅಂತ.
ಒಂದು ಉದ್ಯಮ ಶುರು ಮಾಡಲಿಕ್ಕೆ
ಪ್ರತಿಯೊಬ್ಬ ಚಾಲಕನೂ ಲೋನ್ ತಗೋಬೇಕು ಅಂದ್ರೆ I T R ಕೇಳೇ ಕೇಳ್ತಾರೆ. ನಾವು I T R ಮಾಡಿಸ್ಲೇಬೇಕು. I T R ಮಾಡಿಸಿದಾಗ ನಾವು ಅವರು ಲೋನ್ ಕೊಡ್ತಾರೆ. ಆ I T R ನ ಇವರು ಇಟ್ಕೊಂಡು ನಮ್ದು ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡಿದ್ದಾರೆ. ಇದರಲ್ಲಿ ನಮ್ಮ ನಾಲ್ಕು ಜನ ಇದ್ದೀರಿ ನಾವು. ನಮ್ಗೆ ಯಾವ ಆಸ್ತಿ ಇದೆ, ಯಾವ ಅಂತಸ್ತಿದೆ? ಇವತ್ತು ಒಂದ್ ಲಕ್ಷ ಎರಡ್ ಲಕ್ಷ ಬಾಡಿಗೆ ತಗೊಳ್ಳೋ ಅಂತ ಜನಾಂಗಕ್ಕೆ ಇವತ್ತು ಬಿ ಪಿ ಎಲ್ ಕಾರ್ಡ್ ಇದೆ. ನಮ್ಮದು ನಾವು ದುಡಿದು ತಿನ್ನೋದಕ್ಕೋಸ್ಕರ, ನಮ್ಮ ಜೀವನ ರೂಪಿಸ್ಕೊಳ್ಳೋಕ್ಕೋಸ್ಕರ I T R ಮಾಡಿಸಿ ಗಾಡಿ ತಗೊಂಡು ನಾವು ಚಾಲನೆ ಮಾಡ್ತಾ ಇದ್ದೀರಿ. ಪ್ರತಿಯೊಬ್ಬ ಚಾಲಕನು ಇದೇ ಪರಿಸ್ಥಿತಿ ಒಳಗಿದ್ದಾರೆ. ಆದ್ರೆ ನಮ್ಮಂತ ಬಡ ಜನದ ಕಾರ್ಡು ಕ್ಯಾನ್ಸಲ್ ಆಗಿದೆಯಲ್ಲ, ಏತಕ್ಕೋಸ್ಕರ ಇವರು ಕ್ಯಾನ್ಸಲ್ ಮಾಡಿದ್ರು? ಬರ್ರಿ, ಮನೆ ತಗ ಬರ್ರಿ, ನಮ್ದು ಏನಿದೆ, ನಾವು ಬಾಡಿಗೆ ಕಟ್ತಾ ಇದ್ದೀರಾ, ಇಲ್ಲ ಸ್ವಂತ ಮನೆ ಒಳಗಿದ್ದೀರಾ, ನಮ್ದು ಹತ್ತಾರು ಕಾರ್ಗಳಿದಾವ, ಇಲ್ಲ ಹತ್ತಾರು ಎಕರೆ ಜಮೀನ್ ಇದೆಯಾ, ಏನಿದೆ ಅಂತ ಬಂದು ಪರಿಶೀಲನೆ ಮಾಡಿ ನಮ್ಗೆ ರೇಷನ್ ಕಾರ್ಡು ಕ್ಯಾನ್ಸಲ್ ಮಾಡ್ರಿ, ರದ್ದು ಮಾಡಿ, ಮನೆ ಮುಂದೆ ಪರಿಶೀಲನೆ ಮಾಡ್ರಿ.
ನಮ್ಮ ಮನೆ ಮುಂದೆ ಬಂದು ಪರೀಕ್ಷೆ ಮಾಡಿ.
ಅದು ಬಿಟ್ಟು ಬಿಟ್ಟು ಏನೂ ಇಲ್ದಿರೋಕ್ಕೋಸ್ಕರ ನಾವು I T R ಮಾಡಿಸ್ಕೊಂಡು ನಮ್ಮ ಜೀವನ ವೃತ್ತಿಗೋಸ್ಕರ ನಾವು ಮಾಡ್ತಾ ಇದ್ರೆ ನಮ್ಮಂತ ಬಡ ಜನಗಳದ್ದು ಚಾಲಕರದು ಕ್ಯಾನ್ಸಲ್ ಆಗಿದೆ ರೇಷನ್ ಕಾರ್ಡು. ದಯವಿಟ್ಟು ಅಧಿಕಾರಿಗಳೇ ಆಗ್ಬೋದು, ನಮ್ಮ ಸರ್ಕಾರ ಆಗ್ಬೋದು, ಇದಕ್ಕೆ
ಬಂದು ಪರಿಶೀಲನೆ ಮಾಡಿ ಮಾಡಿ ನಿಮ್ಮ ಕಾರ್ಡ್.
ಪರಿಶೀಲನೆ ಮಾಡಿ ನಮ್ಗೆ ನ್ಯಾಯ ದೊರಕಿಸ್ಕೊಡ್ಬೇಕು ಅಂತ ಕೇಳ್ಕೊಂತೀನಿ. ಅಧಿಕಾರಿಗಳ ಹತ್ರ ಹೋದ್ರೆ ನಮ್ಗೆ ನ್ಯಾಯ ದೊರಕಿಲ್ಲ. ನಮ್ಮ ಶ್ರೀನಿವಾಸ್ ಗುರೂಜಿಗಳ ಹತ್ರ ಬಂದು ನಮ್ಗೇನೋ ಈ ತರ ಅನ್ಯಾಯ ಆಗಿದೆ ಸ್ವಾಮಿ, ನಮ್ಗೆ ನ್ಯಾಯ ದೊರಕಿಸ್ಕೊಡಿ ಅಂತ ಬಂದು ಕೇಳ್ಕೊಂಡಿದ್ದೀರಿ.
ಕರ್ನಾಟಕ ಸರ್ಕಾರದಲ್ಲಿ ಇರುವಂತಹ ಈ ರಾಜ್ಯ ಸರ್ಕಾರಕ್ಕೆ ವಿಶೇಷವಾಗಿ ಬಡಬಗ್ಗರ ಮೇಲೆ ಕನಿಕರ ಹೊಟ್ಟೋಗಿದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ ಮೊದಲನೇದಾಗಿ. ಅದರಲ್ಲೂ ವಿಶೇಷವಾಗಿ ಚಾಲಕರ ಮೇಲೆ ಒಂದು ಚೂರು ಗೌರವ ಇಲ್ಲ. ಶಕ್ತಿ ಯೋಜನೆ ಅಂತ ಹೇಳಿ ತಂದು ಚಾಲಕರನ್ನ ಬರಬಾದ ಸ್ಥಿತಿಗೆ ತಗೊಂಬಂದು ನಿಲ್ಲಿಸ್ಬಿಟ್ರು. ಇವತ್ತು ಖಾಸಗಿ ಬಸ್ಸುಗಳು ಮುಚ್ಚುವ ಪರಿಸ್ಥಿತಿಗೆ ಬಂದ್ಬಿಟ್ರು. ಖಾಸಗಿ ಕ್ಯಾಬ್ಗಳಂತೂ ಇವತ್ತು ಕೇಳೋರೇ ಗತಿ ಇಲ್ಲ. ಆಟೋ ಡ್ರೈವರ್ಗಳ ಚಿಂತನೆ ಮಾಡೋರೇ ಇಲ್ಲ ಇವತ್ತು. ಈ ರೀತಿ ಈ ಪರಿಸ್ಥಿತಿಗೆ ಬಂದು ನಿಂತ್ಕೊಂಡ್ಬಿಟ್ಟಿದೆ ಇವತ್ತು ನಮ್ಮ ಸರ್ಕಾರ. ಇವತ್ತು ಏನು ಎಲ್ಲೋ ಬೋರ್ಡ್ನ ಟ್ಯಾಕ್ಸಿ ಚಾಲಕರಿದ್ದಾರೆ, ಅವರ ರೇಷನ್ ಕಾರ್ಡ್ಗಳನ್ನು ತೆಗೆಯುವಂಥದ್ದು ತೆಗೆದಾಗಿದೆ ಈಗಾಗಲೇ. ಬಡ ಬೀದಿ ವ್ಯಾಪಾರಿಗಳದ್ದು ರೇಷನ್ ಕಾರ್ಡ್ ತೆಗಿತಾ ಇದ್ದಾರೆ. ಏ I T R ಮಾಡಿಸಿದ್ದೀರಿ ಅಂತೇಳಿ ಟ್ಯಾಕ್ಸಿ ಚಾಲಕರ ರೇಷನ್ ಕಾರ್ಡ್ಗಳನ್ನ ತೆಗಿತಾ ಇದ್ದಾರೆ. ಬಿ ಪಿ ಎಲ್ ಕಾರ್ಡ್ಗಳನ್ನೇ ಎಸ್ಪೆಷಲಿ ಇದನ್ನ ಬಿ ಪಿ ಎಲ್ ಕಾರ್ಡ್ಗಳನ್ನ ತೆಗಿತಾ ಇದ್ದಾರೆ. ಉದ್ದೇಶ ಇಷ್ಟೇ. ಇಷ್ಟಕ್ಕೂ ಮುಂಚೆ ಹದಿನೈದು ವರ್ಷಕ್ಕೆ ಮುಂಚೆ ಯಡಿಯೂರಪ್ಪನವರ ಆಡಳಿತ ಇದ್ದಾಗ ಎಲ್ಲ ಬಡ ರೇಷನ್ ತಗೊಳ್ಳುವಂತವ್ರು ಅಂದ್ರೆ ಬಿ ಪಿ ಎಲ್ ಕಾರ್ಡ್ನ ಯಾರು ಕಾರ್ಡ್ದಾರರಿದ್ರು ಅವರಿಗೆ ಯಡಿಯೂರಪ್ಪನವರು ಭಾಗ್ಯಲಕ್ಷ್ಮಿ ಬಾಂಡ್ ಅಂತ ಮಾಡಿ ಕೊಟ್ಟಿದ್ರು. ಆ ಭಾಗ್ಯಲಕ್ಷ್ಮಿ ಬಾಂಡ್ ಇನ್ನೇನು ಇನ್ನೊಂದು ವರ್ಷದಲ್ಲಿ ಮೆಚುರಿಟಿ ಹಂತಕ್ಕೆ ಬರ್ತಾ ಇದೆ ಇವತ್ತು. ಈ ಮೆಚುರಿಟಿ ಬಂದಿರತಕ್ಕಂಥ ಸಮಯದಲ್ಲಿ ಈ ಹಣವನ್ನ ಲಪಟಾಯಿಸ್ಲಿಕ್ಕೆ, ಈ ಹಣವನ್ನ ಈ ಪಾಪ ಯಾರು ಫಲಾನುಭವಿಗಳಿದ್ದಾರೆ ಅವ್ರಿಗೆ ಕೊಡದಿರೋ ನಾಟಕ ಮಾಡಲಿಕ್ಕೆ ಇದೊಂದು ದೊಡ್ಡ ಸಂಚನ್ನ ರೂಪಿಸಿದ್ದಾರೆ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಭಾಗ್ಯಲಕ್ಷ್ಮಿ ಬಾಂಡಿನ ಹಣವನ್ನ ಈ ಬಡ ಮಕ್ಕಳಿಗೆ ಸಲ್ಲಬೇಕಾಗಿರ್ತಕ್ಕಂಥ, ಹೆಣ್ಣು ಮಕ್ಕಳಿಗೆ ಸಲ್ಲಬೇಕಾಗಿರ್ತಕ್ಕಂಥ, ಆ ಫಲಾನುಭವಿಗಳಿಗೆ ಸೇರಬೇಕಾಗಿರ್ತಕ್ಕಂಥ ಹಣವನ್ನ ಲಪಟಾಯಿಸಲಿಕ್ಕೋಸ್ಕರ, ಆ ಹಣವನ್ನ ಕೊಡದಿರೇ ಇರೋದಕ್ಕೋಸ್ಕರ ಈ ಸರ್ಕಾರ ಈಗಾಗಲೇ ದಿವಾಳಿ ಆಗಿದೆ. ಶಕ್ತಿ ಯೋಜನೆಯಿಂದ ಹಿಡಿದು ಯಾವ್ಯಾವ್ದು ದಿಕ್ಕಿಲ್ದೇ ಇರೋ ಯೋಜನೆಗಳನ್ನೆಲ್ಲ ಕೊಟ್ಟು ಸರ್ಕಾರದ ಖಜಾನೆಯನ್ನ ಖಾಲಿ ಮಾಡಾಗಿದೆ. ಮುಂದಿನ ವರ್ಷ ಬರ್ತಾ ಇದೆ, ಅಷ್ಟೊತ್ತಿಗೆ ಈ ದುಡ್ಡು ಕೋಟ್ಯಾಂತರ ರೂಪಾಯಿಗಳು ಕೊಡಬೇಕಲ್ಲ, ಅದರಿಂದ ತಪ್ಪಿಸ್ಕೊಳ್ಳಿಕ್ಕೋಸ್ಕರ ಈ ನಾಟಕವನ್ನ ಆಡ್ತಾ ಇದೆ ಅಂತೇಳಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಹೀಗೆ I T R ಕಾರಣ, ಆಮೇಲೆ ಮನೆಗಳ ಕಾರಣ, ಸ್ವಂತ ಮನೆ ಇದೆ ಇವರಿಗೆ ಆತಕ್ಕೆ, ಈ ರೀತಿಯಾದಂತಹ ಅನೇಕ ಅನೇಕ ಕಾರಣಗಳನ್ನಿಟ್ಟು ಏಕಾಏಕಿಯಾಗಿ ಹದಿನೈದು ಲಕ್ಷ ಕಾರ್ಡ್ಗಳು ಬಿ ಪಿ ಎಲ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡ್ತಾರೆ. ಈ ರೀತಿಯಾಗಿ ಕ್ಯಾನ್ಸಲ್ ಮಾಡಿರೋದ್ರಿಂದ ಇವತ್ತು ಬಡ ಚಾಲಕರು ಬೀದಿಗೆ ಬಿದ್ದಿದ್ದಾರೆ. ಇವತ್ತು ಅವರಿಗೆ ಊಟ ಇಲ್ಲ. ಇವತ್ತು ಚಾಲಕರು ಚಾಲಕರ ವೃತ್ತಿ ಮಾಡಿ ಹೋದ್ರೇನೆ ಅವರಿಗೆ ದುಡ್ಡು, ಅದು ಕೂಡ ಎಲ್ದಿರಾಗಿದೆ ಇವತ್ತು. ಇವತ್ತು ನೀವು ಹೇಳಿದ್ರೆ I T R ಮಾಡಿಸಿದಿರ, ಅದಕ್ಕೋಸ್ಕರ ಕ್ಯಾನ್ಸಲ್ ಆಗಿದೆ ಅಂತ ಹೇಳಿ. ಇವತ್ತು ಒಂದು I T R ಮಾಡಿದಿರ ಯಾವ ಕಾರು ಕೊಡಲ್ಲ ಸ್ವಾಮಿ. ಇವತ್ತು ಅವರು ಕೂಡ ಕಾರ್ ತಗೊಂಡಿರ್ತಕ್ಕಂಥದ್ದು ಲೋನ್ ಮಾಡೇ ತಗೊಂಡಿರ್ತಕ್ಕಂಥದ್ದು.
ಲೋನ್ ಮಾಡಿ ಅದನ್ನ ಲೋನನ್ನು ಮರುಪಾವತಿ ಮಾಡೋದಕ್ಕೆ ಅದೇ ಕಾರಲ್ಲೇ ಕೂತು ದಿನ ರಾತ್ರಿ ಹಗಲು ದುಡಿದು ಆ ಲೋನನ್ನು ಕಟ್ಟಿ ಮನೆಯನ್ನ ಪೋಷಣೆ ಮಾಡ್ತಾ ಇರ್ತಕ್ಕಂಥವ್ರು. ಅಂತವರ ವಿರುದ್ಧವಾಗಿ ನೀವಿವತ್ತು ತಗೊಂಡಂತ ಕ್ರಮ ಇದನ್ನು ನಾವು ಖಂಡಿಸ್ತೇವೆ. ಈ ಎಲ್ಲೋ ಬೋರ್ಡ್ನ ಚಾಲಕರ, ಎಲ್ಲೋ ಬೋರ್ಡ್ ಮಾಲೀಕರ ಕಾರುಗಳ ಚಾಲಕರು ಯಾರಿದ್ದಾರೆ, ಯಾರು ಮಾಲೀಕರಿದ್ದಾರೆ, ಅವರ ಈ ಬಿ ಪಿ ಎಲ್ ಕಾರ್ಡ್ ರದ್ದಾಗಿರ್ತಕ್ಕಂಥದ್ದು, ಈ ಬಿ ಪಿ ಎಲ್ ಕಾರ್ಡ್ಗಳನ್ನು ಕ್ಯಾನ್ಸಲ್ ಮಾಡಿರ್ತಕ್ಕಂಥದ್ದು ಇದು ಖಂಡನೀಯ. ಇದು ನೀವು ಮಾಡಬೇಕಾಗಿದ್ರೆ ಆನ್ಲೈನ್ ಅಲ್ಲಿ ಏಕಾಏಕಿ ಇದು ಮಾಡ್ಲಿಕ್ಕೆ ಬರೋದೇ ಇಲ್ಲ. ಯಾವ ಸರ್ಕಾರನೂ ಈ ರೀತಿ ಮಾಡಿಲ್ಲ. ಫಲಾನುಭವಿಗಳು ಯಾರು, ಫಲಾನುಭವಿಗಳು ಅಲ್ಲದೆ ಇರೋರು ಯಾರು, ಯಾರು ಬಡವರು, ಯಾರು ಶ್ರೀಮಂತರು, ಇದು ಲೆಕ್ಕಾಚಾರ ಆಗ್ಬೇಕಾಗಿರೋದು. ಅಲ್ಲೆಲ್ಲೋ ಕೂತು ಆನ್ಲೈನ್ ಅಲ್ಲಿ ಕೂತು ಮಾಡುವಂತ ವಿಷಯ ಅಲ್ಲ ಇದು. ಮನೆಗಳ ಮುಂದೆ ಬರಬೇಕು, ಮನೆಗಳ ಮುಂದೆ ಬಂದು ಸರ್ವೆ ಮಾಡಿ, ಅಲ್ಲೇ ಸ್ಥಳ ಮಹಾಜರ್ ಮಾಡಿ, ಅವನ್ ಬಡವ ಇದ್ದಾನ, ಅವನ್ ಶ್ರೀಮಂತ ಇದ್ದಾನ, ಅವನ ಹತ್ರ ಎಷ್ಟು ಕಾರುಗಳಿದೆ, ಅವನ್ ಕೂಲಿ ಕಾರ್ಮಿಕನ, ಅವ್ರು ನಿಜವಾಗ್ಲೂ ಬಡವರ, ನಿರ್ಗತಿಕರ, ಎಲ್ಲ ಅವ್ನು ಶ್ರೀಮಂತನ. ಒಂದೂವರೆ ಲಕ್ಷ ರೂಪಾಯಿ ಬಾಡಿಗೆ ಬರ್ತದೆ, ಹೋಗಿ ಕ್ಯೂ ನಿಂತ್ಕೊಳ್ತಾನೆ, ರೇಷನ್ ಕಾರ್ಡ್ ಅನ್ನ ತಗೊಂಡೋಗಿ ಅಕ್ಕಿ ತಗೊಳ್ತಾನೆ ಅಲ್ಲಿ. ನೋಡಿ, ಅಂತವ್ರದ್ದು ನಡೀರಿ ನೀವು, ಇಂಥವ್ರ ಮೇಲೆ ಕ್ರಮ ಕೈಗೊಳ್ಳಿ. ಚಾಲಕರ ಮೇಲೆ ಯಾಕೆ ಹೋಗ್ತೀರಿ? ಪಾಪ ಅವರು ಕೂಡ ನಿಮ್ಮ ಶಕ್ತಿ ಯೋಜನೆಯಿಂದ ತುಂಬಾ ನಷ್ಟವನ್ನು ಹೊಂದಿದ್ದಾರೆ. ಇವತ್ತು ಖಾಸಗಿ ಬಸ್ಗಳನ್ನ, ಸಂಸ್ಥೆಗಳನ್ನ ಮುಚ್ಚುವಂತ ಸ್ಥಿತಿಗೆ ಬಂದು ನಿಂತ್ಕೊಂಡಿದ್ದಾರೆ. ಆಟೋ ಚಾಲಕರ ಪರಿಸ್ಥಿತಿ ಹೇಳತೀರದಾಗಿದೆ ಇವತ್ತು. ಅದರಲ್ಲೂ ಕಾರ್ ಕ್ಯಾಬ್ ಮಾಲೀಕರು ಮತ್ತೆ ಕ್ಯಾಬ್ ಚಾಲಕರ ಪರಿಸ್ಥಿತಿ ಅಂತೂ ಹೀನಾಮಾನವಾಗಿದೆ ಇವತ್ತು. ಇಂತಹ ಪರಿಸ್ಥಿತಿಯಲ್ಲಿ ಈ ರೀತಿ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡೋದ್ರಿಂದ ಏನೂ ನೀವು ಸಾಧನೆ ಮಾಡ್ಲಿಕ್ಕಾಗಲ್ಲ. ನಿಮ್ಮ ಸರ್ಕಾರಕ್ಕಿದು ಒಳ್ಳೆಯ ಸೂಚನೆಯೂ ಅಲ್ಲ. ನಂತರ ಇದೇ ರೇಷನ್ ಕಾರ್ಡ್ನಿಂದ ನೀವೇನು ಈ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಿದಿರಿ ಅಂದ್ರೆ ಹಸಿರು ರೇಷನ್ ಕಾರ್ಡ್ಗಳು ಅಂತ ಕರೀತಿದ್ರು, ಬಿ ಪಿ ಎಲ್ ಕಾರ್ಡ್ಗಳನ್ನ ಏನ್ ಕ್ಯಾನ್ಸಲ್ ಮಾಡಿದಿರಿ, ಇದರಿಂದ ಚಾಲಕರ ಆರೋಗ್ಯದ ಮೇಲೂ ಕೂಡ ಪರಿಣಾಮ ಬೀರ್ತಾ ಇದೆ. ಇವತ್ತು ಚಾಲಕರು ಏನಾದರೂ ಹೆಚ್ಚು ಕಡಿಮೆ ಆದಲ್ಲಿ, ವಿಶೇಷವಾಗಿ ಜಯದೇವ ಆಗಿರ್ಬೋದು, ಖಾಸಗಿ ಸಂಸ್ಥೆಗಳಲ್ಲಾಗಿರ್ಬೋದು, ಅವರಿಗೆ ಆರೋಗ್ಯ ತಪಾಸಣೆ ಮಾಡಿಸ್ಕೊಳ್ಳಿಕ್ಕೆ ಅವ್ರಿಗಿದ್ದಂತ ಭರವಸೆ ಈ ಬಿ ಪಿ ಎಲ್ ಕಾರ್ಡ್ಗಳು. ಈ ಬಿ ಪಿ ಎಲ್ ಕಾರ್ಡ್ಗಳನ್ನ ನೀವು ಕ್ಯಾನ್ಸಲ್ ಮಾಡಿರೋದ್ರಿಂದ ಒಂದು ಹೃದಯಾಘಾತ ತಕ್ಷಣ ಯಾವ್ದು ಏನಾಗತ್ತೆ ಯಾರಿಗೂ ಗೊತ್ತಿಲ್ಲ ಇವತ್ತು ಸಮಸ್ಯೆ. ಇಂತಹ ಚಾಲಕರಿಗೆ ಎಲ್ಲಾದ್ರೂ ಏನಾದ್ರೂ ಸಮಸ್ಯೆ ಆಯ್ತು ಅಂತಂದಾಗ ಇದ್ದಿದ್ದ ಆಸರೆ ಬಿ ಪಿ ಎಲ್ ಕಾರ್ಡ್. ಅಂತಹ ಬಿ ಪಿ ಎಲ್ ಕಾರ್ಡ್ ಅನ್ನ ನೀವು ಕ್ಯಾನ್ಸಲ್ ಮಾಡಿದ್ದೀರಿ. ಇವರ ಆರೋಗ್ಯದ ಮೇಲೆ ನೇರ ಪರಿಣಾಮ ಬೀರ್ತಾ ಇದೆ ನೀವು ಇವತ್ತು ಬಿ ಪಿ ಎಲ್ ಕಾರ್ಡ್ ಅನ್ನ ಕ್ಯಾನ್ಸಲ್ ಮಾಡಿರ್ತಕ್ಕಂಥದ್ದು. ಚಾಲಕರನ್ನೇ ಟಾರ್ಗೆಟ್ ಮಾಡಲಾಗ್ತಾ ಇದೆ, ಬೀದಿ ಬದಿ ವ್ಯಾಪಾರಿಗಳನ್ನೇ ಟಾರ್ಗೆಟ್ ಮಾಡಲಾಗ್ತಾ ಇದೆ. ನೀವು ಸಿದ್ದರಾಮಯ್ಯನವರೇ ವಿಶೇಷವಾಗಿ ಹೇಳ್ತೀರಾ, ಯಾರು ಜಿ ಎಸ್ ಟಿ ಮಾಡಿದ್ದಾರೆ ಅವ್ರದನ್ನ ಮಾತ್ರ ಕ್ಯಾನ್ಸಲ್ ಮಾಡಲಾಗತ್ತೆ ಅಂತ ಹೇಳಿ ಮುನ್ನ ಮುನಿಯಪ್ಪನವರು ಕೂಡ ಹೇಳ್ತಾರೆ. ಆದ್ರೆ ಇಲ್ಲಿ ವಿಶೇಷವಾಗಿ ಎಲ್ಲ ಬಡಬಗ್ರದ್ದೇ ಟಾರ್ಗೆಟ್ ಮಾಡಲಾಗಿದೆ. ಹದಿನೈದು ಲಕ್ಷಕ್ಕೂ ಹೆಚ್ಚಿನ ಈ ರೇಷನ್ ಕಾರ್ಡ್ಗಳನ್ನ ಕ್ಯಾನ್ಸಲ್ ಮಾಡಲಾಗಿದೆ.
ಅದರಲ್ಲಿ ನಾನಿವತ್ತು ನಿಮ್ಮಲ್ಲಿ ಮನವಿ ಮಾಡೋದೇನಂತಂದ್ರೆ, ವಿಶೇಷವಾಗಿ ಬೀದಿ ಬದಿ ವ್ಯಾಪಾರಿಗಳಾಗಿರ್ಬೋದು, ಹೂವ ಕಟ್ಟುವಂತವರಾಗಿರ್ಬೋದು, ಬೀದಿ ಬದಿ ರಸ್ತೆ ಬದಿ ವ್ಯಾಪಾರಿಗಳಾಗಿರ್ಬೋದು, ಮತ್ತೆ ನಿರ್ಗತಿಕರು ಯಾರಿದ್ದಾರೆ, ಮತ್ತು ಆಟೋ ಚಾಲಕರು ಯಾರಿದ್ದಾರೆ, ಮತ್ತು ಈ ಖಾಸಗಿ ಬಸ್ಗಳನ್ನ ಓಡಿಸುವಂತಹ ಚಾಲಕರು ಯಾರಿದ್ದಾರೆ, ಮತ್ತು ಒಂದೊಂದೇ ಗಾಡಿಗಳನ್ನು ಇಟ್ಕೊಂಡಿರ್ತಕ್ಕಂಥ ಯೆಲ್ಲೋ ಬೋರ್ಡ್ನ ಚಾಲಕರು ಯಾರಿದ್ದಾರೆ, ಯೆಲ್ಲೋ ಬೋರ್ಡ್ನ ಒಂದೊಂದೇ ಕಾರುಗಳನ್ನು ಇಟ್ಕೊ- ಇಟ್ಕೊಂಡಿರ್ತಕ್ಕಂಥ ಮಾಲೀಕರು ಯಾರಿದ್ದಾರೆ, ಅವರಿಗೆ ನೀವು ನೆರವಾಗಬೇಕಾಗಿದೆ. ಇವತ್ತು ಅವರನ್ನ ಖುದ್ದಾಗಿ ಪರಿಶೀಲನೆ ಮಾಡಿ, ಅವರವರ ಮನೆಗಳ ಹತ್ರ ಹೋಗಿ ಆ ಕಾರ್ಡ್ಗಳನ್ನ ಪರಿಶೀಲನೆ ಮಾಡಿ, ಆ ಕಾರ್ಡ್ಗಳನ್ನ ಪುನಃ ಅವರಿಗೆ ಕೊಡುವಂತಹ ಒಂದು ವ್ಯವಸ್ಥೆ ಆಗಬೇಕಾಗಿದೆ. ಇದಾಗದೇ ಇದ್ದಲ್ಲಿ ಮುಂದಿನ ದಿನಗಳಲ್ಲಿ ಈ ಕೆಟಿಡಿಒದ ಒಂದು.